ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಟಿಎ ನಾರಾಯಣಗೌಡರ ನಾಯಕತ್ವದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಒಂದು ಅದ್ಭುತವಾದ ಹೋರಾಟವನ್ನ ಇಡೀ ರಾಜ್ಯದಲ್ಲಿ ಮಾಡಿದಂಥದ್ದು. ಅದಕ್ಕೆ ಇವತ್ತು ಮೂವತ್ತೊಂದು ಜಿಲ್ಲೆಯಲ್ಲಿ ಕನ್ನಡದ ನಾಮಫಲಕ ಎಲ್ಲೋದ್ರೂ ರಾರಾರಿಸ್ತಿದೆ. ಅದು ಇವತ್ತು ರಕ್ಷಣಾ ವೇದಿಕೆ ಮತ್ತು ನಾರಾಯಣಗೌಡರ ದಿಟ್ಟತನದ ಹೋರಾಟದ ಪ್ರತಿಫಲ. ಹಾಗಾಗಿ ರಕ್ಷಣಾ ವೇದಿಕೆ ಮತ್ತೊಂದು ಹೋರಾಟವನ್ನ ಕೈಗೆತ್ಕೊಂತ ಇದೆ. ಅದು ನಾರಾಯಣಗೌಡರ ನಾಯಕತ್ವದಲ್ಲಿ ಜುಲೈ ಒಂದನೇ ತಾರೀಕು ಮೂವತ್ತೊಂದು ಜಿಲ್ಲೆಯಲ್ಲಿ ಶಾಂತಿಯುತವಾದ ಒಂದು ಬೃಹತ್ತಾದಂಥ ಹೋರಾಟವನ್ನ ನಾರಾಯಣಗೌಡರ ನಾಯಕತ್ವದಲ್ಲಿ ಕೈಗೆತ್ಕೊಂತ ಇದೀವಿ. ಹಾಗಾಗಿ ಬೆಂಗಳೂರು ಜಿಲ್ಲೆಯಲ್ಲೂ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಸಜ್ಜಾಗಿದ್ದೀವಿ, ಬೆಂಗಳೂರಿನ ಕಾರ್ಯಕರ್ತರು. ಹಾಗಾಗಿ ಈ ಒಂದು ಏನು ಕನ್ನಡಿಗರಿಗೆ ಮೀಸಲಾತಿ ಹೋರಾಟ ಏನ್ ನಡೀತಾ ಇದೆ, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೆ ತರಬೇಕನ್ನುವ ನಾರಾಯಣಗೌಡರ ದಿಟ್ಟತನದ ಹೇಳಿಕೆ ಈಗಾಗಲೇ ಇಡೀ ರಾಜ್ಯದ ಜನರ ಮುಂದೆ ಬಿತ್ತರವಾಗಿದೆ. ಹಾಗಾಗಿ ಸರ್ಕಾರ ಕೂಡಲೇ ನಮ್ಮ ಹೋರಾಟವನ್ನ ಪರಿಗಣಿಸಿ ಏನು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರುವುದರ ಮುಖಾಂತರ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡುವಂತ ಕೆಲಸವನ್ನ ಸರ್ಕಾರ ಕೈಗೆತ್ಕೊಬೇಕಾಗಿದೆ. ಒಂದು ವೇಳೆ ಸರ್ಕಾರ ನಮ್ಮ ಶಾಂತಿಯುತವಾದ ಹೋರಾಟವನ್ನ ಗೌರವಿಸದಿದ್ರೆ ರಕ್ಷಣಾ ವೇದಿಕೆಯ ಇನ್ನೊಂದು ಮುಖವನ್ನ ಈಗಾಗಲೇ ಸರ್ಕಾರಗಳು ನೋಡಿದಾವೆ. ಅದಾಗೋದು ಬೇಡ ಅನ್ನೋದಾದ್ರೆ ಸರ್ಕಾರ ಕೂಡಲೇ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯನ್ನ ಜಾರಿಗೆ ತರಬೇಕು ಮತ್ತು ಜುಲೈ ಒಂದರಂದು ನಡೆಯುವಂತಹ ಹೋರಾಟಕ್ಕೆ ಸಂಪೂರ್ಣವಾಗಿ ಎಲ್ಲ ಕನ್ನಡಿಗರ ಬೆಂಬಲ ನಾರಾಯಣಗೌಡರ ಜೊತೆಯಲ್ಲಿ, ರಕ್ಷಣಾ ವೇದಿಕೆ ಜೊತೆಯಲ್ಲಿ ಇರಬೇಕು ಅಂತೇಳಿ ಈ ಮುಖೇನ ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತಿದ್ದೀನಿ. ಓ ಕನ್ನಡಿಗರೇ, ನಿಮ್ಮ ಹೃದಯ ಶ್ರೀಮಂತಿಕೆಯನ್ನ ತೋರಿಸುವುದರ ಮುಖಾಂತರ ನಾವು ನಡೆಸುವಂತ ಕನ್ನಡಿಗರ ಪರವಾದಂತಹ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಿ. ನಮಸ್ಕಾರ.